ಇವತ್ತೊಂದು ಬನ್ನಂಗಾಯಿ ದೋಸೆ ಮಾಡುವ. ಬನ್ನಂಗಾಯಿ ಅಂತ ಹೇಳಿದ್ರೆ ಸಿಯಾಲ ಉಂಟು ನೋಡಿ, ಸಿಯಾಲದ್ದು ಗಂಜಿ. ಇದು ಮಾತ್ರ ಬನ್ನಂಗಾಯಿ ಆಗಿದೆ, ಸ್ವಲ್ಪ ಬೆಳೆದಿದೆ. ಅದಾದ ಇವತ್ತು ನಿಮಗೆ ರೆಸಿಪಿ ಮಾಡಿ ತೋರಿಸ್ತೇನೆ. ಅದು ಬನ್ನಂಗಾಯಿ ತಗೊಂಡಿದ್ದೇನೆ, ನಾನು ಕ್ಲೀನ್ ಮಾಡುವ. ತೆಂಗಿನಕಾಯಿ ಆಗಲಿಲ್ಲ, ಒಂದು ಬೊಂಡಸಲ್ಲ, ಸ್ವಲ್ಪ ಬೆಳೆದಿದೆ ಅಷ್ಟೇ. ಇದು ಪದಾರ್ಥ ಮಾಡಲಿಕ್ಕೆ ಒಳ್ಳೇದಾಗುದಿಲ್ಲ. ಈಗ ಒಂದು ತುಂಡು ಮಾಡುವ. ಈ ಮೇಲಿಂದೆಲ್ಲ ತೆಗೆಯದಿದ್ರೆ ಇದು ನಾವು ತೆಂಗಿನಕಾಯಿ ತುರಿಯುವಾಗ ಅದೆಲ್ಲ ಬೀಳ್ತದೆ. ನಾವು ತುರಿಯುವಾಗ ತೆಂಗಿನಕಾಯಿಗೆ, ಅದಕ್ಕೆ ಸ್ವಲ್ಪ ತೆಗೆಯುವ ಅಂತ. ನೋಡಿ, ಈ ರೀತಿ ಉಂಟು ಬಣ್ಣಂಗಾಯಿ. ಇದನ್ನುಂಟಲ್ಲ, ಇದನ್ನು ತುರಿದು ಹಾಕುವ. ಇಷ್ಟು ಬೇಡ, ಇಷ್ಟು ಸಾಕು. ಇದು ನೋಡಿ, ಇದರಲ್ಲಿ ಎರಡು ಗ್ಲಾಸ್ ಬೆಳ್ತಿಗೆ ಅಕ್ಕಿ ಉಂಟು. ಇದನ್ನೊಂದು ನಾಲ್ಕು ಗಂಟೆ ನೆನೆ ಇಟ್ಟು ತಂದದ್ದು. ದೋಸೆ ರೈಸ್ ಉಂಟಲ್ಲ ಅದೇ ಇದು. ನೋಡಿ, ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿ ಅಂತ ತಗೊಂಡದ್ದು. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅನ್ನವನ್ನು ಹಾಕಬೇಕು. ವೈಟ್ ರೈಸ್, ಬಾಯ್ಲ್ಡ್ ರೈಸ್ ಯಾವುದು ಕೂಡ ಹಾಕ್ಬೋದು. ಬಣ್ಣಂಗಾಯನ್ನು ಇಷ್ಟು ತೆಕ್ಕೊಂಡಿದ್ದೇನೆ ನೋಡಿ. ಇದನ್ನು ಎಲ್ಲವನ್ನು ತುರಿದು ತಂದದ್ದು. ಇದನ್ನು ಕೊಟ್ಟಿ ಹಾಕುವ. ನೋಡಿ, ಬಣ್ಣಂಗಾಯಿ ಆದರೆ ಈ ರೀತಿ ಎದ್ದು ಬರ್ತದೆ ನಾವು ತುರಿಯುವಾಗ. ನೋಡಿ ಇಲ್ಲಿ ಪೀಸ್ ಪೀಸ್. ಮತ್ತೆ ನಿಮಗೆ ಬಣ್ಣಂಗಾಯಿ ಇಲ್ಲ ಇದ್ರೆ ಬೊಂಡ ಕೂಡ ಆಗ್ತದೆ, ಮತ್ತೆ ತೆಂಗಿನಕಾಯಿ ಕೂಡ ಹಾಕ್ಬೋದು. ಈಗ ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ಆಯ್ತು. ರುಬ್ಬಿದ ಹಿಟ್ಟು ಇಷ್ಟು ದಪ್ಪ ಇರಬೇಕು ನೋಡಿ. ಇಲ್ಲಿ ನಾವು ಉದ್ದಿನ ದೋಸೆಗೆ ರುಬ್ಬಿ ಇರ್ತೇವೆ ನೋಡಿ, ಅಷ್ಟು ದಪ್ಪ ಬೇಕು ದೋಸೆಗೆ. ರುಚಿ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಉಪ್ಪೆಲ್ಲ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಒಂದು ಹತ್ತು ಗಂಟೆ ರೆಸ್ಟಿಗೆ ಇಡುವ. ಇನ್ನು ನಿನ್ನೆ ರಾತ್ರಿ ರುಬ್ಬಿಟ್ಟಿದ್ದೇನೆ. ಒಂದು ಹತ್ತು ಗಂಟೆಗಾಲ ಹಿಟ್ಟನ್ನು ಇಡಬೇಕು ನೋಡಿ. ಹಿಟ್ಟು ರೆಡಿ ಮಾಡಿ ತಂದದ್ದು. ಹಿಟ್ಟನ್ನು ಚಂದ ಮಾಡಿ ಉದುಗಿ ಕೂಡ ಬಂದಿದೆ. ನೀವು ದೋಸೆ ಮಾಡುವುದೇ. ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಚುವ. ನಿಮಗೆ ನಾನ್ ಸ್ಟಿಕ್ ಕಾವಲಿ ಕೂಡ ಮಾಡ್ಬೋದು. ಇದು ಕಬ್ಬಿಣದ ಕಾವಲಿ, ಇದಕ್ಕೆ ಆದರೆ ಎಣ್ಣೆ ಹಚ್ಚಲೇಬೇಕಿಲ್ಲ, ಅದು ಎದ್ದೇಳುದಿಲ್ಲ ದೋಸೆ. ಕಾವಲಿ ಚಂದ ಮಾಡಿ ಬಿಸಿ ಆದಮೇಲೆ ಒಂದು ಸೌಟು ಹಿಟ್ಟನ್ನು ಹಾಕುವ. ಸ್ವಲ್ಪ ಕಣ್ಣು ಬಿದ್ದ ಮೇಲೆ ಮುಚ್ಚುವ. ಒಂದು ನಿಮಿಷ ಮುಚ್ಚಿಟ್ಟರೆ ಸಾಕು. ಒಂದು ನಿಮಿಷ ಆದಮೇಲೆ ತೆಗೆಯುವ. ಫಸ್ಟ್ ಮಾಡುವ ದೋಸೆ ಹೀಗೇನೆ ನೋಡಿ, ಚಂದ ಮಾಡಿ ಬರುದಿಲ್ಲ. ಎಷ್ಟು ಸಾಫ್ಟ್ ಉಂಟು ನೋಡಿ, ಹಗೂರವಾಗಿ ಉಂಟು. ಇದು ಫಸ್ಟ್ ಹೀಗೇನೆ ಬರೋದು. ಇನ್ನೆಷ್ಟು ಮಾಡಿ ತೋರಿಸ್ತೇನೆ ನಿಮಗೆ. ನಾನು ಎಳ್ಳೆಣ್ಣೆ ಹಾಕಿದ್ದು, ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಚ್ಚಬಹುದು. ನಮ್ಮ ದೋಸೆ ಕಾವಲಿಯಲ್ಲಿ ಎಳ್ಳೆಣ್ಣೆ ಮಾತ್ರ ಎದ್ದೇಳುದು ಹಚ್ಚಿದ್ರೆ ದೋಸೆ. ಇದು ನೆಕ್ಸ್ಟ್ ದೋಸೆ ನೋಡಿ, ಎಷ್ಟು ದಪ್ಪ ಉಂಟು ನೋಡಿ.
ನೋಡಿ, ಸಾಫ್ಟ್ ಆದ ಬನ್ನಂಗಾಯಿ ದೋಸೆ ರೆಡಿ ನೋಡಿ. ಎಷ್ಟು ಸಾಫ್ಟ್ ಉಂಟು ಗೊತ್ತುಂಟಾ? ದಪ್ಪ ದೋಸೆ ಸ್ವಲ್ಪ ನಿಮಗೆ ಬೇಕಿದ್ರೆ ತೆಳು ಕೂಡ ಮಾಡ್ಬೋದು. ಇದು ಸ್ವಲ್ಪ ತೆಳು ಮಾಡಿದ್ದು. ಈ ದೋಸೆಯ ಪರಿಮಳ ಅಂತೂ ಸೂಪರ್ ಇರ್ತದೆ. ಮತ್ತು ಬನ್ನಂಗಾಯಲ್ಲಿ ಅದು ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ಬಿಸಾಡೋದು ಬೇಡ, ಬಿಸಾಡೋ ಬದಲು ಈ ರೀತಿ ದೋಸೆ ಮಾಡಿ ನಿಮಗೆ ತಿನ್ಬೋದು.